ಹೇಗಿದೆ ಕಮೆಂಟ್ ಮಾಡಿ. ಇದೇ ನನ್ನ ಔಟ್ಫಿಟ್. ಈ ಲೈಟ್ಲು ಮಿಣ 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 ಅಂತ ಮಿಂಚ್ತಾ ಇರ್ತವೆ. ಅಂದ್ರೆ ನನ್ನ ಮೈಂಡ್ ಮೊದಲೇ ಹೇಳ್ತೈತೆ ನೀನ್ ಬರ್ತಾ ಇದೀಯಾ ಅಂತ.
ಯಾವ ಇವು ಇವೆಲ್ಲ?
ಏನ್ ಎತ್ತಿಕೊಂಡ್ರೆ ಈ ಎತ್ತಿಕ್ ಒಂದ್ ವರ್ಷ ಆಯ್ತು ಫ್ರೆಂಡ್ಸ್, ಏನೋ ತಿಂದಿಲ್ಲ ಅವರು. ಹೇ ಥೂ. ಓ ನಿನ್ ಬಾಸ ನಿನ್ ಮಕ್ಕ ನೋಡು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಯಾರು ಕೇರ್ ಮಾಡಿದೆ ನೀನು?
ಹನಿ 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 ಮಂಜಿನ ಹನಿಯಾದೆ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತು ಮಾರ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗಿನ ಒಂದಷ್ಟು ಪ್ಲ್ಯಾನ್ಸ್ ಇದ್ದಾವೆ. ನಿನ್ನೆ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ ಶನಿವಾರ ನೈಟನ್ನೇ. ಬಟ್ ಇವತ್ತು ಇನ್ನೂ ಅಷ್ಟೊಂದು ಕೆಲಸಗಳಿದ್ದಾವೆ. ಇವತ್ತು ಮನೆ ಧೂಳು ಉದುರಿಸ್ಬೇಕು, ಬಚ್ಚಲು ಬಾತ್ರೂಮ್ ಕ್ಲೀನಾಗಿ ಒರೆಸ್ಬೇಕು, ಆಮೇಲೆ ಅಡುಗೆ ಮನೆ ಸೆಲ್ಫ್ಗಳೆಲ್ಲ ಕ್ಲೀನ್ ಮಾಡಬೇಕು, ಮತ್ತು ಸ್ವಲ್ಪ ಐಟಮ್ಸ್ ಎಲ್ಲ ಏನೇನೆಲ್ಲ ಖಾಲಿಗಿದೆ ಎಲ್ಲ ಫಿಲ್ ಮಾಡಿರ್ಬೇಕು ಅಂದ್ಕೊಂಡಿದ್ದೀನಿ. ತರಕಾರಿ ತೊಗೊಂಬಂದಿದ್ದೆ ನೆನ್ನೆ ಅಲ್ವಾ, ಸೊ ಅದನ್ನೆಲ್ಲ ಒಂದು ಆರ್ಗನೈಸ್ ಮಾಡಿ ಇಟ್ಬಿಟ್ಟು ಆಮೇಲೆ ದೇವ್ರ ಮನೆ ತೊಳಿಬೇಕು, ದೇವ್ರ ಪಾತ್ರೆಗಳು ತೊಳಿಬೇಕು. ಇವತ್ತೊಂದು ಮದುವೆ ಬೇರೆ ಇದೆ, ಮದುವೆಗೆ ಹೋಗಬೇಕು. ಮದುವೆಗೆ ಎಷ್ಟು ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ರೆಡಿ ಆಗೋಕೆ ಆಗುತ್ತಾ ಅಂತ ಯೋಚನೆ ಮಾಡಬೇಕು. ಸೊ ಇವತ್ತು ಒಂದು ಹೇಳ್ತಾರೆ ಫುಲ್ ಪ್ಯಾಕೇಜು ಸಕ್ಕತ್ತಾಗಿದೆ ವ್ಲಾಗು. ವೀಡಿಯೋನ ಕೊನೆ ತನಕ ನೋಡಿ, ಸಕ್ಕತ್ತಾಗಿದೆ ಅಂತ ಹೇಳ್ತೀನಲ್ವ. ಏನು ಭವಾನಿ ಮೊದಲೇ ಹೇಳ್ತಿದ್ದೆ ಅಂತ ಅನ್ಕೊತಿದ್ದೀರಾ ಫ್ರೆಂಡ್ಸ್? ಅದು ನನಗೆ ನನಗೆ ಅನಿಸುತ್ತೆ ಇವತ್ತು ಹೆಂಗಿದ್ರು ಲೀವು ಒಂದು ಚೆನ್ನಾಗಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ. ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದ್ರಿಂದ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನು ಮಾಡೋದಕ್ಕೆ. ಹಾಗೆ ಇವತ್ತಿನ ವೀಡಿಯೋ ತದ್ದೊಂದು ಲೈಕನ್ನು ಕೂಡ ಮಾಡಿಬಿಡಿ.
ಫಸ್ಟು ನನಗೆ ಡೇ ಸ್ಟಾರ್ಟ್ ಆಗಿದ್ದೆ ಬಟ್ಟೆ ಒಣಗಾಕೋದ್ರಿಂದ ಫ್ರೆಂಡ್ಸ್. ಯಾಕಂದರೆ ನೈಟೇ ಒಗ್ದಾಕ್ಬಿಟ್ಟಿದ್ನಲ್ವ, ಹಾಗಾಗಿ ಫಸ್ಟು ಹಾರಾಕ್ಬಿಡೋಣ ಅಂದ್ಕೊಂಡೆ. ಎಂಟು ಮುಕ್ಕಾಲ್ವರೆಗೂ ಎಚ್ಚರಿಕೆನೇ ಇಲ್ಲ. ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ಮೇಲೆ ಅವ್ರು ಫೋನ್ ಮಾಡಿ ಫಸ್ಟು ಬಟ್ಟೆ ಹಾರಾಕ್ಬಿಡು, ಸ್ಮೆಲ್ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಎದ್ದು ದಡ ಬುಡ ಅಂತ ಹಂಗೆ ಹೋಗಿ ಬಟ್ಟೆ ಹಾರಾಕ್ತಾ ಇದ್ದೀನಿ. ಜಾಸ್ತಿ ಬತ್ತೆ ಬಟ್ಟೆಗಳಿತ್ತು ಫ್ರೆಂಡ್ಸ್. ನೆನ್ನೆ ಒಗಿಬೇಕಾದ್ರೆ ಫುಲ್ ಆ್ಯಂಡ್ ಫುಲ್ ಬೆಣ್ಣೆ ಬಂದ್ಬಿಟ್ಟಿತ್ತು. ಏನಪ್ಪ ಮಾಡೋದು ಅಂದ್ಕೊಂಡೆ, ಹಾರಾಕ್ದೆ. ಜಸ್ಟ್ ಮುಖ ತೊಳ್ಕೊಂಡು ಹಾಗೆ ಹೋಗ್ಬಿಟ್ಟು ಬಟ್ಟೆ ಹಾರಾಕ್ತಿದ್ದೀನಿ ಅಷ್ಟೇ. ನೆನ್ನೆ ಕಾಫಿ ಟೀ ಏನು ಮಾಡ್ಕೊಂಡು ಕೊಡ್ತಿದ್ದೀರಾ? ನೀವು ಕೇಳ್ಬೋದು, ಭವಾನಿ ನೀನು ಕಾಫಿ ಟೀಯೇ ಕುಡಿಯಲ್ವಲ್ಲ ಅಂತ. ಬಟ್ ಇವತ್ತು ಕುಡಿಬೇಕು ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್, because night ತೊಗೊಬಂದಿದ್ದು ಹಾಲು ಹಂಗೆ ಇತ್ತು, ಹಾಗಾಗಿ ಮಾಡ್ಕೊಂಡು ಕುಡಿಯೋಣ ಅನ್ಕೊಂಡೆ. ಕುಡಿಯೋಕ್ಕಿಂತ ಮುಂಚೆ ಬಟ್ಟೆ ಹಾರಾಕೋಣ ಅನ್ನೋದ್ರಿಂದನೇ ಡೇನ ಸ್ಟಾರ್ಟ್ ಆಗಿದ್ದು. ಪಕ್ಕದ ಮನೆ ಯಾಕೆ ಮಾತಾಡ್ಕೊಂಡಿತ್ತು, ಕಿಟಕಿ ಮಾತಾಡ್ಕೊಂಡಿದ್ದ ಅನ್ನೋಗಿ ಆ ಬಟ್ಟೆಗಳೆಲ್ಲ ಹಾರಾಕ್ತಾ ಇದ್ದೆ. ಬಟ್ ನಿಜ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಇವತ್ತು ಎಷ್ಟು ಭಯ ಇತ್ತು ಅಂತಂದ್ರೆ, ಯಾಕಂದ್ರೆ ಬೆಳಗ್ಗೆ ಒಂದು ಚೂರು ಬಿಸಿಲಿಲ್ಲ, ಬರೀ ಮೋಡ ಮುಚ್ಕೊಂಡಿತ್ತು. ಆರುತ್ತಾರಲ್ವಾ ಆರುತ್ತಾರಲ್ವಾ ಬಿಸಿಲು ಬರುತ್ತಾ ಬರಲ್ವಾ ಅನ್ನೋ ಕನ್ಫ್ಯೂಷನಲ್ಲೇ ಆರ್ಗ ಹಾರಾಗ್ತಿದ್ದೆ. ಆಮೇಲೆ ಸೂರ್ಯದೇವಿಗೆ ಒಂದು ನಮಸ್ಕಾರ ಕೂಡ ಮಾಡ್ಕೊಂಡೆ, ದೇವರೇ ಹೆಂಗಾರು ಮಾಡಿ ಬಿಸಿಲು ಬರಪ್ಪ, ಇವತ್ತು ಒಂದಿನ ಬಟ್ಟೆಗಳು ಹಾರ್ಕೊಬಿಡ್ಲಿ ಅಂತ.
ಲಾಸ್ಟ್ಗೆ ಏನಾಯ್ತು ನೀವೇ ನೋಡಿ ಗೊತ್ತಾಗುತ್ತೆ ನಿಮ್ಗೇನೆ, ಬಟ್ಟೆ ಹಾರ್ತಾ ಇಲ್ವಾ ಏನು ಕತೆ ಅಂದ್ಬಿಟ್ಟು. ಇದೊಂದು ಕಾಟನ್ ಜಾಸ್ತಿ ಇರೋ ಬಟ್ಟೆಗಳು ಮತ್ತು ಈ ಪ್ಯಾಂಟ್ಲೆಲ್ಲ ಆರೋದಿಲ್ಲ ಫ್ರೆಂಡ್ಸ್, ಸಖತ್ ಬೇಜಾರಾಗ್ಬಿಡುತ್ತೆ ಬಟ್ಟೆ ಒಗ್ದು ಹಾರಾಕೋದು. ಬಟ್ಟೆ ಒಗೆಯೋದು ಒಂದು ಕಷ್ಟ, ಅದು ಬೇರೆ ವಿಷಯ. ಹಾರಾಕಿದ್ರೆ ಅದು ಹಾರಾಗೋದು ಹಾರೋದಾದ್ರೂ ಬೇಡವಾ. ಒಂದು ಇಪ್ಪತ್ತು ಸರಿ ಹಾರಾಕಿದ್ದೀನಿ ಅಂದರೆ ತಿರುವಿ ತಿರುವಿ ಆ ಕಡೆ ತಿರುವಿ ಈ ಕಡೆ ತಿರುವಿ ಆರ್ಬಿಡುತ್ತೀನೋ ಆರ್ಬಿಡುತ್ತೀನೋ ಅನ್ನೋ ಒಂದು ನಂಬಿಕೆಯಿಂದ ಏನೇನೋ ಬಾಧೆ ಬಿದ್ದು ಅದು ಬಿದ್ದು ಏನೋ ಒಂದು ಮಾಡ್ಕೊಂಡು ಹಾರಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ನೈಟು ಯಾವುದೆಲ್ಲ ಪೆಂಡಿಂಗ್ ಸೀರಿಯಲ್ಗಳಿತ್ತು, ನೆನ್ನೆದು ಮೊನ್ನೆದು ಆಗೋಗಿದ್ದು ಆಗೋಗಿರೋದೆಲ್ಲ ಕೂಡ ನೋಡ್ಕೊಂಡು ಸೀರಿಯಲ್ ಲೇಟಾಗಿ ಮಲಗಿಬಿಟ್ಟಿದ್ದೀನಿ. ಹನ್ನೆರಡು ಗಂಟೆನ ಹನ್ನೆರಡುವರೆನ ಆಗಿತ್ತು ಫ್ರೆಂಡ್ಸ್. ನನಗಂತೂ ಬೇಜಾರೇ ಆಗೋಗ್ಬಿಡ್ತು, ಏನಪ್ಪ ಇಷ್ಟು ಲೇಟ್ ಅಂದ್ಬಿಟ್ಟು. ಬಟ್ ಚೆನ್ನಾಗಿತ್ತು ಫ್ರೆಂಡ್ಸ್, ಜಾಲಿಯಾಗಿ ಸೀರಿಯಲ್ ನೋಡ್ಕೊಂಡಿದ್ದಕ್ಕೆ ಸರಿ ಅಂತ ಅಂದ್ಬಿಟ್ಟು ಸೀರಿಯಲೆಲ್ಲ ನೋಡ್ಕೊಂಡು ಮಲಗಿದ್ದು ಲೇಟ್ ಆಯಿತು. ಹಾಗಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಅಂದರೆ ಎಂಟು ನಲ್ವತ್ತೈದು ಕರೆಕ್ಟಾಗಿ ಕಾಲ್ ಮಾಡಿದ್ರು ಅವರು. ಅಲ್ಲಿ ತನಕ ಚೆನ್ನಾಗಿ ನಿದ್ದೆ ಮಾಡಿದೆ. ನೆಕ್ಸ್ಟು ಬಟ್ಟೆ ಎಲ್ಲ ಹಾರಾಕಿದ ಮೇಲೇ ಕಾಫಿ ಮಾಡ್ಕೊಂಡು ಕುಡ್ದಿದ್ದು. ಕಾಫಿ ಅಲ್ಲ ಫ್ರೆಂಡ್ಸ್, ಟೀ. ಸೊ ಇದಕ್ಕೂ ಸೇಮ್ ಶುಂಠಿ ಹಾಕ್ಕೊಂಡು ಜೀರಿಗೆ, ಸಾರಿ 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 ಶುಂಠಿ ಹಾಕ್ಕೊಂಡು ಮತ್ತು ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕುಡಿದೆ. ಆದರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಬಿಸಿ ಬಿಸಿ ಚಳಿಗೆ ಮೋಡ ಬೇರೆ ಮುಚ್ಕೊಂಡಿತ್ತಲ್ವ, ಅದಕ್ಕೆ ಮತ್ತು ನಿದ್ದೆ ಚೆನ್ನಾಗಾಗಿದ್ದಕ್ಕೆ. ಅಯ್ಯಪ್ಪ ಭಯನೇ ಬಿದ್ದೆ. ಸ್ಟೈಲಾಗಿ ಟೀ ಕುಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಹಂಗ ಮನುಷ್ಯನ ಭಯ ಪಡಿಸೋದು ಯಾಕೆ ಹಂಗೋದ ಇದು ಬಂದ್ಬಿಟ್ಟು
ಸಿಲಿಂಡರ್ ಕೊಡ್ಬೇಕಾ ಎಲ್ಲ ಬಂದ ಗಾಡಿ ಎತ್ಕೊ ಬಂದ ಗುಡೋನಿಂದ ನಂದು ಆಟೋ.
ಎಣ್ಣೆ ಬಂದೈತಾ? ಅದಕ್ಕೆ ಏನಪ್ಪ ಇದು ಸೌಂಡೇ ಬಂದಿಲ್ಲ ಏನೋ ಅಂದ್ಕೊಂಡೆ. ಫ್ರೆಂಡ್ಸ್ ನಾನೇ ಸೀರಿಯಸ್ ಆಗಿ ವಿಡಿಯೋ ಮಾಡ್ತಿದ್ದೀನಿ, ಬಂದು ಏ ಅಂತ ಕರೀತಾರೆ ಫ್ರೆಂಡ್ಸ್. ಏನು ಮಾಡೋದು ನೋಡಿ ನೋಡಿ ಅಲ್ಲಿ ಹೋಗ್ತಾ ಇದ್ರೆ ಕಾಣಿಸುತ್ತಾ ಅಂತ ವಿಡಿಯೋ ಮಾಡ್ಕೊಂಡೆ, ಬಟ್ ನಿಮ್ಗೆ ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ. ಬಂದ್ಬಿಟ್ಟು ಹಂಗೆ ಹೋಗ್ಬಿಟ್ರು. ಅಂದ್ರೆ ಅವ್ರು ಆಟೋದಲ್ಲಿ ಬಂದಿರ್ಲಿಲ್ಲ, ಬೇರೆ ಯಾರ್ದೋ ಬೈಕ್ ಎತ್ಕೊ ಬಂದಿದ್ರಂತೆ. ಸುಮ್ಮನೆ ಬಂದ್ಬಿಟ್ಟು ಸಿಲಿಂಡರ್ ಇಟ್ಟಿದ್ರು ಫ್ರೆಂಡ್ಸ್ ನೈಟು. ಬಂದ್ರೆ ಯಾವುದೋ ಆಡ್ ಬಾಡಿಗೆ ಹೋಗಿದ್ದಾರೆ, ರೈಲ್ವೆ ಗೇಟ್ ಹಾಕಿತ್ತಂತೆ, ಲೇಟ್ ಆಗಿತ್ತು, ಮಳೆ ಬೇರೆ ಜೋರಾಗಿ ಬೀಳ್ತಿತ್ತು ಅಂತ ಹೇಳ್ಬಿಟ್ಟು ಮನೆಗೆ ತಗೋ ಬಂದಿದ್ರು. ನೈಟೆಲ್ಲ ಮನೇಲೇ ಇತ್ತು. ಇವಾಗೇನೋ ಕೇಳಿದ್ರು ಅಂದ್ಬಿಟ್ಟು ಅವ್ರದ್ದೇ ಬೈಕಲ್ಲಿ ಬಂದ್ಬಿಟ್ಟು ತಗೊಂಡು ಹೋದ್ರು. ಅವ್ರು ಒಂದು ನಿಮಿಷ ಕೂಡ ನಿಂತ್ಕೊಂಡಿಲ್ಲ, ಕುತ್ಕೊಂಡಿಲ್ಲ, ಹಾಯ್ ಕೂಡ ಮಾಡಿಲ್ಲ, ಏನೂ ಮಾಡಿಲ್ಲ ಫ್ರೆಂಡ್ಸ್. ಬಂದ್ಬಿಟ್ಟು ಹಂಗೆ ಹೋದ್ರು. ನೆಕ್ಸ್ಟ್ ಸರಿ ಆದಮೇಲೆ ಅವ್ರು ಬಂದು ಹೋದ್ಮೇಲೆ ಇನ್ನು ನಾನು ಹೇಳ್ತೀನಿ, ಮಧ್ಯಾಹ್ನ ತನಕ ನಾನು ನಾಷ್ಟ ಕೂಡ ಮಾಡಿಲ್ಲ ಫ್ರೆಂಡ್ಸ್. ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತಿಂದೇ ಇಲ್ಲ ಇವತ್ತು. ಬೆಳಗ್ಗೆ ಎದ್ದಿದ್ದೆ ಲೇಟ್ ಅಲ್ವಾ, ಏನು ಅಂದರೆ ಹೊಟ್ಟೆನೂ ಹಸ್ದಿರ, ಟೀ ಕುಡ್ದಿದ್ದಕ್ಕೆ ಸ್ವಲ್ಪ ಏನೋ ಮಂದವಾಗಿ ಇತ್ತು ಹೊಟ್ಟೆ. ಸರಿ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನಿಜ ಹೇಳ್ತೀನಿ, ಯಾವಾಗೂ ಕ್ಲೀನ್ ಮಾಡ್ ಮಾಡಲ್ಲ ಅಂದರೆ ಇವಾಗೆಲ್ಲನೂ ವಾರಕ್ಕೊಂದ್ಸರಿನೇ ಆಗ್ಬಿಟ್ಟಿದೆ. ನಿಮಗೆ ಗೊತ್ತು, ವಾರದಿಂದ ವಾರಕ್ಕೆ ಕೆಲ್ಸಕ್ಕೆ ಹೋಗ್ತೀನ, ಬೆಳಗ್ಗೆ ಇದ್ದು ಧೂಳೆಲ್ಲ ದುಸ್ಕೊಂಡು ಮನೆಗೆ ಗುಡ್ಸೋಕ್ಕಾಗಲ್ಲ, ಮೇಲೆ ಮೇಲೆ ಕ್ಲೀನಾಗಿ ಗುಡ್ಸ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹೋಗ್ತಿದ್ದೆ. ವಾರದಿಂದ ವಾರಕ್ಕೆ ಹಿಂಗೆ ಇದ್ದಿದ್ದಕ್ಕೆ ಯಾಕೋ ಮನೇಲಿ ಏನು ಸಮಾಧಾನನೇ ಇಲ್ಲ ಫ್ರೆಂಡ್ಸ್. ನನಗೆ ಏನೋ ಕ್ಲೀನ್ ಇಲ್ಲ, ಏನೋ ಕ್ಲೀನ್ ಇಲ್ಲ, ಏನೋ ಸಮಾಧಾನ ಇಲ್ಲ, ಹಿಂಸೆ ಒಂಥರ ಮನೇಲಿ. ಅದಕ್ಕೆ ಇವತ್ತು ಮೊದಲೇ ಅನ್ಕೋಬಿಟ್ಟೆ, ಅದನ್ನ ಪ್ಲಾನ್ ಮಾಡಿನೇ ನೆನ್ನೆ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟಿದ್ದು. ಸೊ ಇವತ್ತು ಮನೆಯೆಲ್ಲ ಕ್ಲೀನಾಗಿ ಧೂಳೆಲ್ಲ ಉದುರಿಸ್ಬಿಟ್ಟು, ದೇವ್ರ ಮನೆ ಮನೆ ಫುಲ್ ಧೂಳು ಉದುರಿಸಿ, ಮನೆ ಕೆಳಗಡೆ ಎಲ್ಲ ಗುಡಿಸಿ, ಮತ್ತೆ ಕಬೋರ್ಡ್ಗಳು ಮೂಲೆ ಮೂಲೆಗಳು ಕೂ ಕ್ಲೀನಾಗಿ ಗುಡ್ಸ್ಕೊಬೇಕು. ಮತ್ತೆ ಬಚ್ಚಲು ಬಾತ್ರೂಮಲ್ಲಿ ಟೈಲ್ಸ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಟೈಲ್ಸ್ ಎಲ್ಲ ಕೂಡ ಅಷ್ಟೇನೆ ಒಂಥರ, ಮತ್ತೆ ಬಾತ್ರೂಮ್ ತೊಳಿಬೇಕಿತ್ತು, ಏನೇನೋ ಒಂಥರ ಹಿಂಸೆ ಆಗೋಗಿತ್ತು ನಿಜ ನನಗೆ. ಅಂದರೆ ನಾನು ಡೈಲಿ ಕೆಲಸ ಮಾಡ್ಬೇಕಾದ್ರೆ ಮನೇಲಿದ್ದಾಗ ಕ್ಲೀನಾಗಿ ಮಾಡ್ಕೊತಿದ್ದೆ ಫ್ರೆಂಡ್ಸ್, ಫ್ರೆಶ್ ಆಗಿ ಟೈಮ್ ತಗೊಂಡು ಆರಾಮಾಗಿ ಮಾಡ್ಕೊತಿದ್ದೆ. ಬಟ್ ಇಲ್ಲ ಆ ಥರ ಆಗಿಲ್ವಲ್ಲ, ಹಾಗಾಗಿ ಒಂಥರ ಹಿಂಸೆ ಆಗ್ತಿತ್ತು. ಫಸ್ಟು ನಾನು ಯಾವಾಗಪ್ಪ ನನಗೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತಾನೆ ಅನಿಸ್ತಿತ್ತು. ಇಲ್ಲೊಂಥರ ಫ್ಲವರ್ಸ್ ಥರ ಬಂತಲ್ಲ ಫ್ರೆಂಡ್ಸ್, ಅದು ಫ್ಲವರ್ಸ್ ಅಲ್ಲ, ಅದು ಧೂಳು, ಅಷ್ಟು ಇದೆ ಧೂಳು ಮೇಲೆಗಡೆ ಅಂದ್ಬಿಟ್ಟು. ಅದು ನೀವೇ ಶಾಕ್ ಆಗಿಬಿಟ್ರೆ ಎಲ್ಲ ನೋಡ್ಬಿಟ್ಟು ಅದನ್ನು. ಫಸ್ಟ್ ನಾನು ಎಲ್ಲ ಜೋಡಿಸಿ ಎತ್ತಿಟ್ಬಿಟ್ಟೆ ಫ್ರೆಂಡ್ಸ್. ಆಮೇಲೆ ಅಂದ್ಕೊಂಡೆ ಅಡುಗೆ ಮನೇಲೆಲ್ಲ ಖಾಲಿಯಾಗಿದೆ ಅಲ್ವಾ, ಸರಕು ಆ ಡಬ್ಬ ತುಂಬ ಇದೆ ಫ್ರೆಂಡ್ಸ್. ಅದು ಇದು ತೆಗೆದು ನೋಡ್ತೀನಿ, ಚಿಕ್ಕ ಚಿಕ್ಕ ಹುಳಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಬಿಸಾಕ್ಬಿಟ್ಟು ಕ್ಲೀನಾಗೆಲ್ಲ ಫಿಲ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಂದರೆ ನಾವು ಯಾವಾಗೂ ಅನ್ಕೊಂತೀವಿ ಮನೆ ಹಾಲ್ ಗುಡಿಸ್ಬಿಟ್ರೆ ಮನೆ ಕ್ಲೀನ್ ಆಗಿಬಿಟ್ಟಿದೆ, ರೂಮ್ ಗುಡಿಸ್ತೀವಿ ಮನೆ ಕ್ಲೀನ್ ಆಗಿಬಿಟ್ಟಿದೆ ಅಂತ. ಆ್ಯಕ್ಚುಲಿ ಕ್ಲೀನ್ ಮಾಡಬೇಕಾಗಿರೋದು ಅಡುಗೆ ಮನೆ ಸೆಲ್ಫ್ ಕಲ್ಲುಗಳು, ಮತ್ತು ತರಕಾರಿ ಇಟ್ಟರೋ ಹತ್ರ, ಮತ್ತು ಮಂಚದ ಕೆಳಗಡೆ, ಕಬೋರ್ಡ್ ಕೆಳಗಡೆ, ಬೀರು ಕೆಳಗಡೆ, ಈ ಥರ ಕಡೆ ಎಲ್ಲನೂ ಧೂಳಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಮೇಲೆಗಡೆ ನಾವು ತಲೆ ಎತ್ತಿ ನೋಡಿದಾಗಲೇ ಗೊತ್ತಾಗೋದು ಎಷ್ಟು ಧೂಳಿರುತ್ತೆ ಅಂತ ಅಂದ್ಬಿಟ್ಟು. ಫೈನಲಿ ನನಗಂತೂ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ಸಮಾಧಾನ ಸಮಾಧಾನ ಜಾಸ್ತಿ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ನನಗೆ ಹಿಂಗೆ ನನಗೆ ಕೆಲಸಕ್ಕೆ ಮಾಡೋಕ್ಕಿಂತ ಮುಂಚೆ ಇರುತ್ತೆ, ಹಿಂಸೆ ಇರುತ್ತೆ, ಅಯ್ಯೋ ಮಾಡ್ಬೇಕಲ್ಲಪ್ಪ ಯಾರಪ್ಪ ಮಾಡ್ತಾರೆ ಅಂತ ಅನಿಸ್ತಿರ್ತಿದೆ. ಬಟ್ ಒಂದ್ಸರಿ ಕೆಲಸ ಎಲ್ಲ ಕಮ್ಮಿ ಆಗ್ತಾ ಆಗ್ತಾ ಬರ್ತಿದ್ರೆ ಅಯ್ಯಪ್ಪ ಮುಗೀತಲ್ವಾ ಮುಗೀತಲ್ವಾ ಅನ್ಕೊಂಡೆ ಮಾಡ್ತಾ ಇರ್ತೀನಿ. ಫಸ್ಟ್ ಈ ಬಾಕ್ಸಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಫಿಲ್ ಮಾಡಿ ಇಟ್ಬಿಡೋಣ, ಎಲ್ಲ ತುಂಬಿ ತುಂಬಿ ಇಟ್ಟರೆ ಸ್ಮೆಲ್ ಬಂದ್ಬಿಡುತ್ತೆ ಅನ್ಕೊಂಡೆ. ಇನ್ನೊಂದು ಪ್ಲ್ಯಾನ್ ಬಂದ್ಬಿಟ್ಟು ಡಿ ಮಾರ್ಟ್ಗೆ ಹೋಗೋಣ, ಅಮ್ಮ ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಅವ್ರು ಕರೆದ್ರೆ ಹೋಗ್ಬಿಡೋಣ, ಅವ್ರ ಜೊತೆ ಏನಿಲ್ಲ ಏನೇನಿದೆಯೋ ಏನೇನಿಲ್ವೋ ನೋಡ್ಕೊಳೋಣ, ಹಾಗೆ ಎತ್ತಿಟ್ಟು ಫಿಲ್ ಮಾಡ್ಕೊಳೋಣ ಅಂತ ಮಾಡ್ತಾ ಇದ್ದೆ. ಲಾಸ್ಟಿಗೆ ಅಮ್ಮ ನಾನು ಬಿಟ್ಬಿಟ್ಟೆ ಹೋಗ್ಬಿಟ್ರು ಫ್ರೆಂಡ್ಸ್. ಅವರು ಅಂದರೆ ಗಾಡಿ ಇರಲಿಲ್ಲ ನನಗೆ, ನಮ್ಮ ಮನೆಯವ್ರು ಬೇರೆ ಕೆಲ್ಸಕ್ಕೆ ಹೋಗಿದ್ರು, ಅವ್ರು ಬೇರೆ ಕಡೆ ಎಲ್ಲ ಬಾಡಿಗೆ ಹೋಗ್ಬಿಟ್ಟಿದ್ರು, ಕರ್ಕೊಂಡು ಹೋಗಕ್ಕೆ ಅವರು ಬಂದಿಲ್ಲ. ಆ ಬೈಕಲ್ಲಿ ಇಬ್ಬರೇ ಆಗಲ್ಲ ಆಗೋದು, ಮತ್ತೆ ಲಗೇಜ್ ಎಲ್ಲ ಹಾಕೊಬಂದ್ರೆ ಬರಕ್ ಆಗೋದೇ ಇಲ್ಲ ಅಂದ್ಬಿಟ್ಟು ಅವರಿಬ್ಬರೇ ಹೋದ್ರು. ನನ್ನ ಫೋನಲ್ಲಿ ಕರೆನ್ಸಿ ಇಲ್ದ್ರೆ ನಾನು ಅಮ್ಮಗೆ ಫೋನ್ ಮಾಡಿ ಕೇಳ್ಕೊಳಕ್ ಕೂಡ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಸರಿ ಓಕೆ ಆಯಿತು ಬಿಡು ಅನ್ಕೊಂಡು ನಾನೇನೆ ಸಮಾಧಾನ ಏನೋ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಇರೋದನ್ನೆಲ್ಲ ಜೋಡಿಸ್ತಾ ಇದ್ದೆ ಫ್ರೆಂಡ್ಸ್. ನಿಜ ಹೇಳ್ತೀನಿ, ಎಲ್ಲ ಇದ್ದಂಗೆ ಇದೆ, ಆದ್ರೆ ಏನು ಇಲ್ದಿದಂಗೆ ಇದೆ ಫ್ರೆಂಡ್ಸ್. ಇದು ಹೆಂಗಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಏನಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಂತಂದ್ರೆ, ತರಕಾರಿಗಳು ಏನೂ ಇರ್ಲಿಲ್ಲ ತಗೊಬಂದು, ಇವಾಗ ಜಾಸ್ತಿ ಇದೆಯಲ್ಲ ಅಂತ ಅನಿಸ್ತೈತೆ. ಬೇಳೆಕಾಳು ಅಷ್ಟೇ ಫ್ರೆಂಡ್ಸ್, ಈ ತೊಗರಿ ಬೇಳೆ ಖಾಲಿ ಆಗಿತ್ತು, ಈಗ ಇವಾಗ ಅದಿದೆ, ಎಲ್ಲ ಎಷ್ಟೊಂದು ಬೇಳೆಕಾಳಿದೆ ಅಂತ ಅನ್ಸುತ್ತೆ. ಬಟ್ ಮಾಡ್ಬೇಕಾದಾಗ ಕೈಗೆ ಏನು ಬೇಳೆಕಾಳೇ ಇಲ್ಲ ಅನ್ಸುತ್ತೆ. ಬಟ್ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ. ಆಮೇಲೆ ಎಲ್ಲ ಕ್ಲೀನಾಗಿ ಜೋಡಿಸಿಟ್ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿದ್ಮೇಲೆ ನೆನಪಾಗಿದ್ದು, ನಾನು ಮೊದಲೇ ಮಾಡಬೇಕಿತ್ತು ಆ್ಯಕ್ಚುಲಿ ಮನೆ ಕ್ಲೀನು ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ, ಮನೆ ಗುಡಿಸ್ಬೇಕಾದ್ರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು. ಮರ್ತ್ಬಿಟ್ಟು ಮನೆಯೆಲ್ಲ ಗುಡಿಸ್ಬಿಟ್ಟು ಆಮೇಲೆ ನೆನಪಾಯ್ತು, ಇವೆಲ್ಲ ಕ್ಲೀನ್ ಮಾಡಬೇಕಿತ್ತು ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಚ್ಚಲು ಬಾತ್ರೂಮ್ ತೊಳೆದ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ನೋಡ್ಬೇಕು ದೃಶ್ಯಕ್ಕೆ ಎಷ್ಟು ಸುರಿತಾ ಇದೆ ಅಂದ್ಬಿಟ್ಟು. ನಿಜ ಅಡುಗೆ ಮನೆ ಕ್ಲೀನ್ ಮಾಡಿದಾಗ ಮನೆ ಕ್ಲೀನ್ ಮಾಡಿದೆ, ಎರಡಕ್ಕೂ ಅಷ್ಟೊಂದು ನಂಗೆ ಟಯರ್ಡ್ ಅಂತ ಅನ್ಸೇ ಇಲ್ಲ. ಆದರೆ ಬಾತ್ರೂಮ್ ಇದೆಯಲ್ಲ ಫ್ರೆಂಡ್ಸ್, ಆ ಟೈಲ್ಸ್ ಎಲ್ಲ ಉಜ್ಜಷ್ಟು ಸಾಕು ಸಾಕಾಗಿ ಹೋಗಿದೆ. ಅಂದ್ರೆ ನಿಂತ್ಕೊಂಡು ಕುತ್ಕೊಂಡು ಸ್ನಾನ ಮಾಡ್ಕೋಬೇಕಾರೆಲ್ಲ ಎಗ್ರಿರುತ್ತಲ್ವಾ ಗೋಡೆಗಳಿಗೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಎಲ್ರಿಗೂ ಕೂಡ. ಅದೆಲ್ಲ ಕೂಡ ಹಂಗೆ ಗಟ್ಟಿಯಾಗಿ ಅಂಟ್ಕೊಬಿಟ್ಟಿತ್ತು. ಅದನ್ನೆಲ್ಲ ಕೂಡ ಕ್ಲೀನಾಗಿ ಉಜ್ಜು ಉಜ್ಜಿ ಉಜ್ಜಿ, ಅದು ಬೇರೆ ಫ್ರೆಂಡ್ಸ್ ಬಾತ್ರೂಮ್ ಉಜ್ಜೋ ಬ್ರಷ್ ಉದ್ದಗ ಇರುತ್ತಲ್ಲ, ಉದ್ ಉದ್ದಕ ಅದ್ರಲ್ಲಿ ಉಜ್ಜಿದ್ರೆ ಕೈಯೆಲ್ಲ ನೋವು ಬಂದ್ಬಿಡುತ್ತೆ.
ನಮ್ಮನೆಯವ್ರು ಬಂದಂಗಾಯ್ತು ಫ್ರೆಂಡ್ಸ್, ಮಿಸ್ಡ್ ಕಾಲ್ ಕೊಟ್ರೆ ಇಲ್ಲೇ ಅವರೇ, ಅದೇ ಅವ್ರು ಇವಾಗ ಬಂದಿದ್ದು. ಪಾಪ ನಾನು ಫೋನ್ ಮಾಡಿದೆ ಹೆಂಗೆ ಗೊತ್ತಾಯ್ತು ನಿಂಗೆ ಕೇಳಿ ಇವಾಗ?
ಅಲ್ಲಿ ಹಿಂದೆಗಡೆ ಊಟ ಐತೆ ಎತ್ಕೊಂಬ.
ಫ್ರೆಂಡ್ಸ್ ಇವತ್ತು ಮಧ್ಯಾಹ್ನ ಆಗಿಬಿಟ್ಟಿದೆ. ಮಧ್ಯಾಹ್ನ ಅಂತಂದರೆ ಟೈಮ್ ಎಷ್ಟು ಗೊತ್ತಾ? ಒಂದು ಗಂಟೆ ಆಗಿಬಿಟ್ಟಿದೆ. ಇಷ್ಟೋ ತನಕ ನಾನು ಇನ್ನೂ ಟಿಫನ್ ಕೂಡ ಮಾಡಿಲ್ಲ ಇವತ್ತು. ಅದಕ್ಕೆ ಅವ್ರಿಗೆ ಏನೋ ತಗೋಬಾ ಅಂತ ಏನೋ ತಗೊಬಂದಾರೆ ಬಿಸಿ ಬಿಸಿ. ಏನಿರ್ಬೋದು? ಕುಷ್ಕ ಅಲ್ಲ ಫ್ರೆಂಡ್ಸ್, ಅನ್ನ ಸಾಂಬಾರು ಅನಿಸುತ್ತೆ, ರಸ ಏನೇನೋ ಐತೆ. ಕ್ಯಾನ್ ಯಾರು ಕೊಟ್ರು ನಿಂಗ?
ಅಂಗಡಿಗ
ಕ್ಯಾನ್ ಎತ್ಕೊಂಡು ಹೋಗಂದ್ರ
ನೂರು ರೂಪಾಯಿ ಕೊಟ್ಟೆ.
ಯಾಕ?
ಕ್ಯಾನ್ ವಾಪಸ್ ಎತ್ಕೊಬತ್ತಾರಲ್ಲ ಅಂತ ಡೌಟ್ ಅವ್ರಿಗೆ.
ಓಹೋ ಹೋ ಹೋ, ಅದನ್ನೇನಂತಾರ ಪಾಪ?
ಏನಂತ
ಡೆಪಾಸಿಟ್ ತಗೊಂಡ್ರಾ?
ನಂಬಿಕೆ ಇಲ್ಲ ಅಂತ ಅರ್ಥ.
ಅದೇ ಡೆಪಾಸಿಟ್ ಈಗ ತಗೊಂಡೋಗಿ ಕೊಟ್ರೆ ನೂರು ರೂಪಾಯಿ ವಾಪಸ್ ಕೊಡ್ತಾರಾ?
ಇಪ್ಪತ್ತು ರೂಪಾಯಿ ಇಟ್ಕೊಂತಾರೆ.
ಕ್ಯಾನ್ ಇಪ್ಪತ್ತು ರೂಪಾಯಿ ನೋಡ್ರಿ. ಈ ಕಳ್ಳೇನು ಎತ್ತಿಕೊಂಡ್ರ, ಈ ಎತ್ತಿಕ್ ಒಂದು ವರ್ಷ ಆಯ್ತು ಫ್ರೆಂಡ್ಸ್, ಏನೋ ತಿಂದಿಲ್ಲ ಅವರು.
ಒಂದು ವರ್ಷದ ಯಾರನ್ನ ತಿಂತಾರ?
ಯಾಕೆ ತಿನ್ನಲ್ಲ?
ಒಂದು ವರ್ಷದ ತಿನ್ನಲ್ಲ, ಅದಕ್ಕೆ ಬೇಡ.
ಮನೇಲಿ ಚೆನ್ನಾಗಿ ನನಗೆ ಕಾಣಿಸ್ತೈತಾ?
ಎಲ್ಲ ಉಜ್ಜಿದ್ಯಾ?
ಏನೆಲ್ಲ ಉಜ್ಜಿದ್ದೀನಿ? ಏನು ಊಟ ಇದು?
ಅನ್ನ
ಬರೀ ಅನ್ನ
ಶೇರ್ವ ರಸ.
ಸಾಕು. ಏನೈತೆ?
ಈ ಹೋಗ್ತಾ ಇಟ್ಟದೆ ಹಂಗೆ ಬಂದು ಹುಳ ಬಿದ್ದಿದೆ.
ಚಲ್ಬಿಡು ಸರಿ, ಕಂಜೂಸ್ ನಿನಗೆ ಬೀಳ್ತೀಯ. ಮನೆ ಒಂದು ವರ್ಷ ಬೇಕು. ಇವಾಗ ತಾನೇ ಕರೆಂಟ್ ಬಂದಿದೆಯೋ ಪಾಪ. ನಾನೇನು ನಿಂಗೆ ಫೋನ್ ಮಾಡಿದ್ದೆ ಹೇಳೋಣ
ಕರೆಂಟ್ ಬಂತ?
ಪಾಪ? ಒಂದು ನಿಮಿಷ ಇರೋ, ನಾನು ನಿಂಗೆ ಫೋನ್ ಮಾಡಿದಾಗ ಇರೋ ನಿಮಿಷ, ನಾನು ಫೋನ್ ಮಾಡಿದಾಗ ನೀನು ಅಲ್ಲಿ, ಈಗ ನಾನು ಫಸ್ಟ್ ಹೇಳ್ಬಿಡ್ತೀನಿ, ನಾನು ಫೋನ್ ಮಾಡಿದಾಗ ನೀನು ಅಲ್ಲಿ ರೋಡಲ್ಲಿ ಬರ್ತಾ ಇದ್ದೆ, ಆಟೋ ಸೌಂಡ್ ಕೇಳಿಸ್ತು.
ಹೋದ್ರೆ ಜ್ಯೂಸ್ ಕುಡ್ದಿಲ್ಲ ನಾನು, ಜ್ಯೂಸ್ ಕುಡ್ದೇ ಇಲ್ಲ.
ಬಟ್ ನಾನೇನು ಈಚೆ ಈಚೆ ಬಂದು ನಿಂಗೆ ಫೋನ್ ಮಾಡಿದೆ ಹೇಳ?
ಹ್ಞೂ
ಮೊದಲೇ ನೀನು ಬಂದೆ ಅಂದ್ಕೊಂಡು ನಾನು ಬಂದೆ, ಆಮೇಲೆ ನೀನು ಬರ್ತಾ ಇದೀಯ ಅಂದರೆ ನನ್ನ ಮೈಂಡು ಮೊದಲೇ ಹೇಳ್ತೈತೆ ನೀನು ಬರ್ತಾ ಇದೀಯ ಅಂತ.
ಅಲ್ಲ,
ಹಾಂ
ನಿನ್ನ ಮೆಂಟ್ ಸರಿ ಇಲ್ಲ ಅಂತ ಅರ್ಥ.
ಬರ್ತೀನಿ ಒಳಕ್ಕಪ್ಪ, ರೋಡ ಇದೆ ಈಚೆ ಮಾತಾಡ್ಕೊಂಡಿದ್ಬಿಡೋಣ ಇಬ್ರು.
ಆಟೋ ಈ ಕಡೆ ಬಂದ್ರೆ, ಆಟೋ ಈ ಕಡೆ ಬಂದ್ರೆ
ನೋಡೋಣ ಎಲ್ಲ ಅಲ್ಡೋದು. ಬರ್ತೀನಿ ರೈತೆ ನಿಂಕ ಇವಾಗ. ಇಷ್ಟ ತನಕ ಪಂಗಿಲ್ದಿರ ಕೆಲಸ ಮಾಡಿಕ್ಕಿದ್ದೀನಿ ಎಲ್ಲ ನಾನು, ಪಂಗಿಲ್ದಿರ ಮಾಡ್ದೆ ನಾನೆಲ್ಲ. ಏಯ್ ಅಡಿ ಅದೇ ಹಿಂಗೆ ಹಾಕ್
ಏನು ಹೋಗಿ ತಿನ್ನು. ಒಂದು ಗಂಟೆ ಒಂದು ಗಂಟೆ ಆಯ್ತು, ಸೋಂಬೇರಿ ಬಿಡ್ತೀಯ. ಹೋಗು,
ತಿನ್ನೋದಕ್ಕೆ ಯಾರಣ್ಣ ಸೋಂಬೇರಿ ಬೀಳ್ತಾರಾ? ಕೆಲಸ ಎಷ್ಟು ಅಂತ ನೋಡಿದ್ಯಾ?
ಅಡುಗೆ ಮಾಡಿದ್ಯಾ ಮನೆಗೆ ಫಸ್ಟ್ ನೀನು?
ಅಡುಗೆ ಒಂದೇ ಮಾಡಿಲ್ಲ.
ಅದೇ ಸೋಂಬೇರಿ ನನ್ನ ಮನೆ ಆ ಕಡೆ ಹೋಗು ಈಚೆ.
ಸರಿ ನೀನೇ ತಿನ್ಕೋ, ನಂಗೆ ಬೇಡ. ನೋಡಿ ಫ್ರೆಂಡ್ಸ್, ಈ ಕ್ಯಾನ್ ಹೋಗಿ ಎತ್ಕೊಬರ್ತೀರ, ನೂರು ರೂಪಾಯಿ ಕೊಟ್ಟು ಬಂದಾರ ಅವ್ರಿಗೆ ಮಾಡೋಕೆ ಕೆಲಸ ಇಲ್ದಿರ.
ಭಾಸ್ಕರ್ ಬಾಸ್.
S S.
ಓ ನೀನು ಬಾಸ, ನಿನ್ನ ಮಕ್ಕ ನೋಡು.
ಮೆತ್ತಗಾಗ್ಬಿಡಿದೆ.
ಇಲ್ಲ, ಇನ್ನ ಹತ್ತು ವರ್ಷ ಆದ್ರೂ ಹಂಗೆ ಇರ್ತೈತಿ. ಏನು ಹಂಗೆ ತಿಂತ ಇದೆಯಾ ಕಡಲೆಪುರಿ? ನಾನು ಅರ್ಧ ಎರಡು ಎಷ್ಟು ತಿಂದಿದ್ದೀನಿ ಅಂತ.
ಜ್ಯೂಸ್ ಕುಡಿಯಲೇ ಅದಿದ್ರೆ ನನ್ನ ಕಣ್ಣು
ಹೀಟ್ ಅಂತೆ, ಹೀಟ್ ಅಂತೆ ಪಾಪ, ಇದು ಜಾಸ್ತಿ ತಿನ್ಬಾರ್ದಂತೆ ಅರ್ಪಿತಾ ಹೇಳಿದ್ಲು.
ನನ್ನ ಕಣ್ಣು ಇರೋದೆಲ್ಲ ಅದು ಕುಡಿಬೇಕು.
ನೋಡಿ ಫ್ರೆಂಡ್ಸ್, ಈ ಬಾಟ್ಲು ಫುಲ್ಲು ಕುಡ್ಬಿಟ್ಟು ಲಾಸ್ಟಿಗೆ ಒಂದು ಇಷ್ಟೇ ಇಷ್ಟು ಇಟ್ಟುಬಿಟ್ಟು ಕುಡಿ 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 ಅಂತಾರೆ. ಆಹಾ ಹಾ ಬಾಬ್ಬಬ್ಬ, ಏನು ಪ್ರೀತಿ, ನೀನು ಪ್ರೀತಿ ಇದ್ರೊಳಗೆ ಗೊತ್ತಾಗ್ಬಿಡ್ತೈತಿ.
ಮತ್ತು ಅವ್ರು ಬಂದು ಹೋದ್ರು ಫ್ರೆಂಡ್ಸ್. ಇವಾಗ ತಾನೇ ನಾನು ಕೂಡ ತಿಂದ್ಬಿಟ್ಟು ಒಂದು ಇಪ್ಪತ್ತು ಮೂವತ್ತು ನಿಮಿಷ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮನೆ ಒರೆಸ್ಕೊತಿದ್ದೀನಿ. ಆದರೆ ಇವತ್ತು ಜಾಸ್ತಿ ಕೆಲಸ ಮಾಡಿದ್ದೀನಿ, ಬಟ್ ಏನಕ್ಕೆ ಅಷ್ಟೊಂದು ಟಯರ್ಡ್ ಅಂತ ಅನಿಸಿಲ್ಲ. ಅಂದರೆ ಸ್ವಲ್ಪ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಮನೆ ಕೆಲಸನ ಮಾಡ್ಕೊತಿದ್ದೆ ಫ್ರೆಂಡ್ಸ್. ಅದಕ್ಕೇ ಅಷ್ಟೊಂದು ಟಯರ್ಡ್ ಆಗಿಲ್ಲ, ಬಟ್ ಟಯರ್ಡ್ ಅಂತೂ ಖಂಡಿತವಾಗಿಯೂ ಇದೆ. ಮನೆ ಕೆಲಸ ಎಲ್ಲನೂ ತುಂಬ ದಿನ ಆದ್ಮೇಲೆ ಮಾಡಿದ್ರೆ ಕಷ್ಟ ಅಂತ ಅನ್ಸೋದಲ್ಲ, ಹಾಗಾಗಿ.
ಮತ್ತೆ ಯಾಕೆ ಕ್ಲೀನ್ ಮಾಡಬೇಕು ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್. ನಾನು ವಾರಕ್ಕೆ ಒಂದು ಸರಿ, ವಾರ ಅಂದರೆ ಡೈಲಿ ಮನೆಗೆ ಇದ್ದಾಗಲೇ ಗುಡಿಸ್ಬೇಕಾದ್ರೆ ಧೂಳು ಉದುರಿಸ್ಕೊಂಡು ಮತ್ತು ಒರೆಸ್ಬೇಕಾದ್ರೆ ನಂಗೆ ಎಲ್ಲೆಲ್ಲೆಲ್ಲ ಕಾಣಿಸೋದಿಲ್ಲ ಎಲ್ಲ ಕಡೆ ಉಜ್ಕೊಂಡು ಕ್ಲೀನಾಗಿ ಇಟ್ಕೊತಿದ್ದೆ. ಈ ವಾರದಿಂದ ವಾರಕ್ಕೆ ಅಂತ ಯಾವಾಗ ಹೋಗ ಬಂದಿದೆ ಸೈಕಲು ಫುಲ್ ಒಂಥರ ನನಗೇ ಅನ್ನಿಸ್ತಾ ಇಲ್ಲ, ಮನೆ ಕ್ಲೀನಾಗಿಲ್ಲ ಅಂತ ನನಗೆ ಅನ್ನಿಸ್ತಿದೆ. Because ಒಂಥರ ಸ್ವಲ್ಪ ಧೂಳು ಉದುರಿಸ್ದಂಗೆ ಧೂಳು ಉದುರಿಸ್ಬೇಕು ಅನಿಸುತ್ತೆ, ಮನೆ ಇನ್ನೂ ಕ್ಲೀನಾಗಿ ಉಜ್ಜಬೇಕು ಅನಿಸುತ್ತೆ. ಆ ಥರ ಒಂಥರ ಯಾವಾಗೂ ಕ್ಲೀನಾಗಿ ಮಾಡ್ಕೊಂಡಿದ್ಬಿಟ್ಟು ಸಡನ್ನಾಗಿ ವಾರಕ್ಕೊಂದ್ಸರಿ ಮಾಡೋದಂದಾಗ ಒಂಥರ ನನಗೆ ಒಂಥರ ಅನಿಸುತ್ತೆ. ಅದಕ್ಕೇ ವಾರಕ್ಕೊಂದ್ಸರಿ ಅದು ಅಟ್ಲೀಸ್ಟ್ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಡೀಪ್ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಬಿಟ್ರೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ನೆಕ್ಸ್ಟ್ ನಮ್ಮದು ಇನ್ನು ನಾನು ನೈಲ್ ಪಾಲಿಶ್ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ, ಎಲ್ಲ ಆಗುತ್ತಾ ಏನಂತ ನೋಡಬೇಕು ಫ್ರೆಂಡ್ಸ್. ವೀಡಿಯೋನ ಕೊನೆ ತನಕ ನೋಡಿ.
ಪ್ರತಿಯೊಂದು ಕೆಲಸನೂ ಆದಮೇಲೆ ನಾನು ಕೂಡ ಸ್ನಾನ ಮಾಡ್ಕೊಬಂದು ನಾನು ಫ್ರೆಶ್ ಅಪ್ ಆದಮೇಲೆ ದೇವ್ರ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಮಂಗಳವಾರನೇ ಪೂಜೆ ಮಾಡೋದು, ಸೋಮವಾರ ಕ್ಲೀನ್ ಮಾಡ್ಕೊಂಡಿದ್ರು ಆಗ್ತಿತ್ತು. ಬಟ್ ನಾನು ಸೋಮವಾರ ಕೆಲ್ಸಕ್ಕೆ ಹೋಗಿ ಬಂದು ಮಾಡೋಕ್ಕಾಗಲ್ಲ, ಒಂದೊಂದ್ಸರಿ ಸೋಂಬೇರಿ ಬೀಳ್ತೀನಿ, ಅಂದರೆ ಟಯರ್ಡ್ ಆಗ್ಬಿಡ್ತು ಮಾಡಲ್ಲ ಅಂದ್ಕೊಂಡ್ಬಿಡ್ತೀನಿ. ಬಟ್ ದೇವ್ರ ಪೂಜೆ ಅಂತೂ ಮಾಡಲೇಬೇಕು ಮಂಗಳವಾರ. ಆ ಮಾಡ್ರೇನೆ ಫ್ರೆಂಡ್ಸ್ ನನಗೆ ಸಮಾಧಾನ ಆಗೋದು. ಅದಕ್ಕೇನೆ ಸರಿ ಓಕೆ ಭಾನುವಾರ ತೊಳೆದಿಟ್ಬಿಡೋಣ ಅಂತ. ಇವತ್ತೇನು ಚಿಕನ್ ಮಟನ್ ಏನು ಮಾಡಿರಲಿಲ್ಲ, ಸರಿ ಅಂತ ನಾನು ಕೂಡ ತಲೆ ಸ್ನಾನ ಮಾಡಿದ್ದೆ ಅಂದ್ಬಿಟ್ಟು ಕ್ಲೀನಾಗಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಟ್ಟು ದೇವ್ರ ಮನೆ ಅಷ್ಟೇನೆ ಎಲ್ಲ ತೆಗೆದು ದೇವ್ರ ಮನೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು, ಮನೆ ಒರೆಸಿದಾಗ ದೇವ್ರ ಮನೆ ಒರ್ಸೋಕೆ ಹೋಗಿಲ್ಲ ಫ್ರೆಂಡ್ಸ್, ನಾನು ಸ್ನಾನ ಮಾಡಿಲ್ದೇ ಹೋಗಲ್ಲ. ಸೊ ಸ್ನಾನ ಮಾಡ್ಕೊಂಡ್ಮೇಲೆ ಇವಾಗ ದೇವ್ರ ಮನೆ ಎಲ್ಲ ಒರೆಸ್ಬಿಟ್ಟು ಇವಾಗ ಪಾತ್ರೆಗಳೆಲ್ಲ ತೊಳ್ಕೊತಿದ್ದೀನಿ, ದೇವ್ರ ಮನೆ ಪಾತ್ರೆಗಳು. ಸಬಿನ ಪುಡಿಲೇ ಉಜ್ತಿದ್ದೀನಿ ಫ್ರೆಂಡ್ಸ್. ಆಮೇಲೆ ನೆನಪಾಯ್ತು ಹುಣ್ಸೆಹಣ್ಣು ಎತ್ಕೋಬೇಕಿತ್ತಲ್ಲ ಅಂದ್ಬಿಟ್ಟು ಉಜ್ತಾ ಇದ್ದೀನಿ ಉಜ್ತಾ ಇದ್ದೀನಿ ಉಜ್ತಾನೆ ಇದ್ದೀನಿ. ದೇವ್ರ ಮನೆ ಪಾತ್ರೆಗಳನ್ನ ಹೇಳ್ಕೊಳ್ಳೋ ಅಷ್ಟಿಲ್ಲ. ಒಂದು ಪ್ಲೇಟು, ಒಂದು ಲಕ್ಷ್ಮಿದು, ಅದೇ ಗಜಲಕ್ಷ್ಮಿದು ಒಂದು ದೀಪ ಇದೆ, ಏನು ಕಾಮಾಕ್ಷಿ ದೀಪ ಅಂತಲೇ ಹೇಳ್ತೀವಲ್ಲ ಅದೊಂದು, ಮತ್ತು ಚೊಂಬೊಂದಿದೆ ಅಷ್ಟೇ ಫ್ರೆಂಡ್ಸ್. ತೊಳ್ಕೊಂಬಿಟ್ಟೆ ಕ್ಲೀನಾಗಿ.
ಇವಾಗೊಂದು ಸಿಂಪಲ್ ಆಗಿ ಫ್ರಂಟ್ ಹೇರ್ ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಯಾವ ಥರ ಕಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಫಸ್ಟ್ ಸಿಕ್ ಬಿಡಿಸ್ಕೊಳ್ಳೋಣ. ಸ್ವಲ್ಪ ಫ್ರಂಟಲ್ಲಿ ಈ ಥರ ಈ ಥರ ಒಂದು ಒಂಥರ ಶೇಪ್, ಒಂಥರ ಏನೋ ಒಂಥರ ಈ ಥರ ಶೇಪ್ ಇರುತ್ತಲ್ಲ ಆ ಥರ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮ ಈ ವಿಡಿಯೋ ನೋಡಿದ್ರೆ ಚಪ್ಪಲಿ ತೊಗೊಂಡು ಹೊಡಿತಾರೆ. <laughs> ನಮ್ಮ ಅಮ್ಮಗೆ ಹೇರ್ ಕಟ್ ಮಾಡೋದು ಒಂಚೂರು ಇಷ್ಟ, ಅದು ಫ್ರಂಟ್ ಕಟ್ ಎಲ್ಲ ಮಾಡ್ಕೊಂಡು ಸ್ಟೈಲ್ ಮಾಡಿದ್ರೆ ನಮ್ಮ ಅಮ್ಮಗೆ ಇಡ್ಸೋದೇ ಇಲ್ಲ. ಸೇಮ್ ನಿಮ್ಮ ಅಣ್ಣಗೂ ಅದೇ ಥರ ನಮ್ಮ ಮನೆಯವ್ರಿಗೆ, ಅವ್ರಿಗೂ ಅಷ್ಟೇ ಸುದ್ರಾಮ್ ಸುದ್ರಾಮ್ ಇಡ್ಸಲ್ಲ ಈ ಥರ ಎಲ್ಲ. ನಾನು ಅಂದರೆ ಚೆನ್ನಾಗಿ ನಮ್ಮ ನಮ್ಮ ಮನೆಯವ್ರು ಏನು ಅಷ್ಟು ಅಂದರೆ ಅವ್ರಿಗೆ ಹೇರ್ ಕಟ್ ಮಾಡಬಾರ್ದು ಅಷ್ಟೇ, ಸ್ಟೈಲ್ ಮಾಡೋದಕ್ಕೆ ಮತ್ತು ಡ್ರೆಸ್ ಹಾಕ್ಕೊಳ್ಳೋದಕ್ಕೆಲ್ಲ ಅವರೆಲ್ಲ ಏನು ಹೇಳೋರಲ್ಲ.
ಆದರೆ ಏನೋ ಸುಮ್ಮನೆ ಹೇರ್ ಕಟ್ ಮಾಡಿದ್ರೆ ಅದು ಬೆಳೆ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಬೇಡ ಬೇಡ ಅಂತ ಇರ್ತಾರೆ. ಬಟ್ ನಾವೊಂದು ಚಿಕ್ಕದಾಗಿ ನೋಡೋಣ ಫ್ರೆಂಡ್ಸ್, ಟ್ರೈ ಮಾಡೋಣ. ಕೂದಲಲ್ಲಿ ಆಟ ಆಡಬಾರ್ದು, ಆದರೆ ನಾನು ಆಟ ಆಡ್ತಾ ಇಲ್ಲ ಫ್ರೆಂಡ್ಸ್, ಕಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ. ಇವತ್ತೊಂದು ಮ್ಯಾರೇಜ್ ಇದೆ ಅಲ್ಲ, ಮ್ಯಾರೇಜಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ನಂಬಿಕೆಯಿಂದ ನಾವು ಇವತ್ತು ಕಟ್ ಮಾಡೋಣ. ಈ ಕಡೆ ಸ್ವಲ್ಪ ಕತ್ಲು ಫ್ರೆಂಡ್ಸ್, ಕರೆಂಟ್ ಬೇರೆ ಇಲ್ಲ ನೋಡಿ, ಫುಲ್ ಕತ್ಲಿದೆ. ಫಸ್ಟ್ ಒಂದು ಲೈನ್ ತೊಗೊಂಡ್ಬಿಡ್ತೀನಿ. ಇಲ್ಲಿ ಈ ಥರ ಇಲ್ಲಿ ಸ್ಟ್ರೈಟಾಗಿ ಕಾಣ್ತಿದೆ ಫ್ರೆಂಡ್ಸ್, ಆದರೆ ಕ್ಯಾಮ್ರಾದಲ್ಲಿ ಮಾತ್ರ ಇರಪ್ಪ ಫೋನ್ ಇಲ್ಲಿಡ್ತೀನಿ. ಓಹೋ, ನಾನು ಅಲ್ಲೋಗ್ಬೇಕು ಫ್ರೆಂಡ್ಸ್, ಬೆಳಗಬೇಕು ಅಂದರೆ ನಾನು I think okay ಅಂತ ಅನಿಸುತ್ತೆ. ಓಕೆ, ಇವಾಗ ಒಂದು ಫ್ರಂಟು, ಇದು ನನ್ನ ಫ್ರಂಟು ಫ್ರೆಂಡ್ಸ್. ನಂಗೆ ನಿಜ ಹೇಳ್ತೀನಿ, ಭಯ ಆಗ್ತಿದೆ ಫಸ್ಟ್ ಟೈಮ್ ಕಟ್ ಮಾಡ್ತಾರದು. ಫಸ್ಟ್ ಟೈಮ್ ಅಂದರೆ ಕಟ್ಟೇ ಮಾಡಿಲ್ಲ ಯಾವತ್ತೂ ನನ್ನ ಲೈಫಲ್ಲಿ, ಇದೇ ಫಸ್ಟ್ ಟೈಮ್. ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಅಷ್ಟೇ ಕತೆ. ಮಾ ಇದು ಇಷ್ಟುದ್ದ ಬೆಳಗ್ಗೆ ಎಷ್ಟು ಕಷ್ಟ ಆಗುತ್ತೆ, ಇದನ್ನ ಹೆಂಗೆ ಕಟ್ ಮಾಡೋದು, ಭಯ ಆಗ್ತಿದೆ ಫ್ರೆಂಡ್ಸ್. ಹೌದು ಹೌದು, ಇಲ್ಲಿ ಇನ್ನೊಂದು ಥರ ಮಾಡೋಣ. ಎರಡು ಕಡೆ ತಗೊಂಬಿಟ್ಟು ಒಂದು ನಿಮಿಷ ಇರಿ, ನಾನು ತಗೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ತೊಗೊಂಡಿದ್ದೀನಿ ಫಸ್ಟ್ ಒಂದು ಲೈನು ಕರೆಕ್ಟಾಗಿ. ಇಷ್ಟು ಉದ್ದ ಕೂದಲು ಕಟ್ ಮಾಡೋಕ್ಕೆ ಭಯ ಆಗ್ತೈತೆ. ಇದನ್ನು ಓಕೆ, ಪರವಾಗಿಲ್ಲ. ಏನು ಫ್ರೆಂಡ್ಸ್, ಹೋದರೆ ಮತ್ತೆ ಬೆಳೆಯಲ್ವಾ, ಬೆಳೆಯುತ್ತೆ. ಫಸ್ಟ್ ಅದು ಹಿಂಗೇನೋ ಕಟ್ ಮಾಡ್ಕೊತಾರೆ, ಯಾವುದೋ ವೀಡಿಯೋ ಕೂಡ ಸಜೆಷನ್ ತೊಗೊಂಡಿಲ್ಲ ಫ್ರೆಂಡ್ಸ್, ಹಂಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಕಟ್ ಮಾಡ್ತೀನಿ ಇವಾಗ ಫ್ರೆಂಡ್ಸ್. ನನಗನ್ಸೈತೆ ಜಾಸ್ತಿ ಕಟ್ ಮಾಡ್ತಿದ್ದೀನಿ ಅಂತ, ಒಂದು ನಿಮಿಷ ರೀ. ಹಾಂ ಫ್ರೆಂಡ್ಸ್ ನೋಡಿ, ಇವಾಗ ತೊಗೊಂಡಿದ್ದೀನಿ ಇಷ್ಟೇ ಕೂದಲು, ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ ಆವಾಗಲೇ, ಭಯನೇ ಆಗ್ಬಿಡ್ತೀನಪ್ಪ ಇಷ್ಟೊಂದಿದೆ ಅಂತ. ಇವಾಗ ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ತಿರುವಿ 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 ಇಷ್ಟು ಕೂದಲು ಎಷ್ಟು ಫ್ರೆಂಡ್ಸ್, ಇಷ್ಟು ಉದ್ದ ಇದೆ ಗೊತ್ತಾಯಿತು. ಡೈರೆಕ್ಟಾಗಿ ನೋಡ್ರೆ ಶಾಕ್ ಆಗಿಬಿಡ್ತೀರ. ಆಮೇಲೆ ಹಿಂಗೆ ಕಟ್ ಹಿಂಗೆ ಮಾಡಿಕೊಂಡ್ರೆ ಒಬ್ಬ ಏನು ಹಿಂಗೈತೆ ಇದು. ಇದನ್ನ ಏನೋ ಮಾಡಬೇಕು ಫ್ರೆಂಡ್ಸ್, ಹಿಂಗೆ ಮಾಡಿಕೊಂಡು ಚೆನ್ನಾಗಿದೆ. ಬಟ್ ಇನ್ನೊಂದು ಏನೋ ಮಾಡಬೇಕು ಫ್ರೆಂಡ್ಸ್, ಇದನ್ನು ಚಿಕ್ಕ ಪಚ್ಚಂಗಿ ಬಚ್ಕೊಬಿಟ್ಟು ಫುಲ್ ಹಿಂಗೆ ಟೈಟಾಗಿ ಇಟ್ಕೊಬಿಟ್ಟು ಹಿಂಗೆ ಕ್ರಾಸಾಗಿ ಕಟ್ ಮಾಡಬೇಕು. ಹೇ ಥೂ, ಹಾಂ ಹಿಂಗೆ ಫ್ರೆಂಡ್ಸ್ ನೋಡಿ ಇವಾಗ ಶೇಪ್. ಬಟ್ ಇನ್ನು ಸ್ವಲ್ಪ ಉದ್ದ ಕಟ್ ಮಾಡಬೇಕಿತ್ತು ಫ್ರೆಂಡ್ಸ್, ತುಂಬ ಶಾರ್ಟ್ ಆಗಿಬಿಡ್ತು. ಇವಾಗ ಈ ಕಡೆನೂ ಅಷ್ಟೇ ಹಿಂಗೆ ಕಟ್ ಮಾಡಿಬಿಟ್ಟು ಹಿಂಗೆ ಇಕ್ಕೊಂಡು ಹೆಂಗಿದು ಕಟ್ ಮಾಡೋದು, ಹಾಂ ಹಿಂಗೆ ಹಿಂಗೆ ಕಟ್ ಮಾಡಬೇಕು.
ಅಯ್ಯೋ, ಇದು ಜಾಸ್ತಿ ಕೂದಲು ಬಂದ್ಬಿಡುತ್ತೆ. ಇದು ಫ್ರೆಂಡ್ಸ್ ಫೈನಲಿ ತೋರಿಸ್ತೀನಿ ಬಾಚ್ಕೊಂಡು. ಫ್ರೆಂಡ್ಸ್ ಹೇಗೆ ಕಾಣ್ತಿದೆ? ಪೋನಿ ಟೈಲ್ ಹಾಕಿ ಪೋನಿ ಟೈಲ್ ಹಾಕಿದ್ದೀನಿ. ಪೋನಿ ಟೈಲ್ ಅಂತಾರೆ, ಸ್ವಲ್ಪ ಮೇಲೆ ಹಾಕಿತ್ತು ಅನ್ಸುತ್ತೆ ಇದನ್ನು. ಸೊ ಇದೇ ನನ್ನ ಫ್ರಂಟ್ ಹೇರ್ ಕಟ್. ಹೇಗಿದೆ ಫ್ರೆಂಡ್ಸ್? ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಬಿಟ್ಟೆ. ಹಾಂ ಹಾಂ ಇವಾಗ ನೋಡಿ, ನೆಕ್ಸ್ಟ್ ಈ ಕಡೆ ಈ ಥರ ಎರಡೂ ಕಡೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಎರಡನ್ನೂ ತೊಗೊಂಡು ಒಂದೇ ಕಡೆ ಹಾಕಿದ್ರೆ ಚೆನ್ನಾಗಿರುತ್ತೆ ಗೊತ್ತಿಲ್ಲ. ಹಿಂಗೆ ಚೆನ್ನಾಗಿದೆ, ಹಿಂಗೆ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ, ಇದೇ ನನಗೆ ಏನೋ ಇಷ್ಟನೇ ಆಗ್ತಾಯಿಲ್ಲ, ಸುಮ್ಮನೆ ಬೇಡದಿರೋ ಕೆಲಸ ಮಾಡಿಬಿಟ್ಟೆ ಅಂತ ಇವಾಗ ಅನ್ನಿಸ್ತಿದೆ ಫ್ರೆಂಡ್ಸ್. ಮೊದಲೇ ಚೆನ್ನಾಗಿತ್ತು ನೋಡ್ರಿ, ಹಿಂಗೆ ಚೆನ್ನಾಗಿರ್ತೀನಿ ನಾನು ನೋಡ್ರಿ, ಎಷ್ಟು ಚೆನ್ನಾಗಿದ್ದೀನಿ. ಇದಿಲ್ಲ ಫ್ರೆಂಡ್ಸ್, ನೋಡೋಣ ಆಮೇಲೆ ರೆಡಿ ಆದ್ಮೇಲೆ ಬಿಡ್ತೀನಿ. ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ನೆಕ್ಸ್ಟ್ ಹಿಂಗೆ ಫುಲ್ ಅನ್ಕೊಂಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಕಟಿಂಗ್ ನೋಡಿ ಫ್ರೆಂಡ್ಸ್,
ಏ ನಡಿ, ಕಟ್ಟಿಂಗ್ ಅಂತ ಕಟ್ಟಿಂಗ್.
ತೋರಿಸ್ತೀನಿ ಕಟಿಂಗ್ನ.
ಸ್ನಾನ ಮಾಡ್ಬೇಕು, ಕರೆಂಟ್ ಇಲ್ಲ, ಏನು ಮಾಡೋದು?
ಪಾಪ ಕಟಿಂಗ್ ಹಿಂದೆ ತಿರ್ಗೋ, ಹಿಂದೆ ತಿರ್ಗೋ, ನಿಮ್ಮ ನಿಮ್ಮ ತಂಗಿರಿಗೆ ತೋರಿಸ್ತೀನಿ ನಿನ್ನ ಮಕ್ಕನ.
ಹ್ಞೂ ಏ ಹೋಗೋ, ಅವ್ನು ಚೆನ್ನಾಗಿ ಮಾಡಿಲ್ಲ.
ತಿರ್ಗಿಂದೆ ನೋಡ್ರಿ, ಆ ಕಿತ್ತೋಗಿರೋ ಸ್ಟೈಲ್ ನೋಡ್ರಿ. ತಿರ್ಗೋ ತಿರ್ಗೋ ಹೊಡೆದಾಕ್ಬಿಡ್ತೀನಿ ತಿರ್ಗು.
ಅವ್ನು ಚೆನ್ನಾಗಿ ಮಾಡಿಲ್ಲ ಅಂತ ತಿರ್ಗಾ ಏನು ಕಿತ್ತೋಗಿರೋ ಸ್ಟೈಲ್ ಬೇರೆ ನೀನು.
ಫ್ರೆಂಡ್ಸ್ ಇವ್ರು ಈ ಥರ ಆಗ್ಬಿಟ್ಟಿದ್ದಾರೆ ಅಂತ ಬೇಜಾರಾಗ್ತಿದೆ. ಇನ್ನೊಂದು ಇವ್ರಿಗೆ ತೋರಿಸ್ರೆ ಶಾಕ್ ಆಗಿಬಿಡ್ತಾರೆ ಪಾಪ. ಇನ್ನೊಂದು ತೋರಿಸ್ಲ ನಿಂಗೆ ಇವಾಗ, ಇನ್ನೊಂದು ತೋರಿಸ್ಲ ನಿಂಗೆ ಇವಾಗ?
ಹ್ಞೂ ತೋರ್ಸು. ಕರೆಂಟ್ ಐತೆ? ಹಾಂ, ಹೇರ್ ಕಟ್ ಮಾಡಿದ್ಯಾ? ಹಾಂ, ಯಾರು ಯಾರನ್ನ ಕೇರ್ ಮಾಡಿದೆ ನೀನು?
ಪಾಪ ಚೆನ್ನಾಗಿ ಮಾಡೋಣ ಅಂತಂದ್ರೆ ಹಿಂಗೆ ಬಂದ್ಬಿಟ್ಟಿದೆ ಪಾಪ.
ಬೋಡಿ ಹೊಡ್ಕೊಂಬಿಡು, ಯಾಕೆ ಸುಮ್ಮನೆ ಹೋಗ್ಬಿಡು, ಹೊಡೆದಾಕ್ಬಿಡ್ತೀನಿ.
ಪಾಪ ನಾನು ನಿನ್ನಂಗೆ ಚೆನ್ನಾಗಿ ಮಾಡೋಣ ಅನ್ಕೊಂಡಪ್ಪ, ಹಿಂಗೆ ಬಂದ್ಬಿಟ್ಟೈತೆ. ಇಲ್ಲಿ ತನಕ ಹಿಂಗೆ ಹಿಂಗೆ ಫುಲ್ ಬಿಡೋಣ ಅನ್ಕೊಂಡೆ ಅದು.
ಏನಕ್ಕೆ ಯಾರು ನಿಂಗೆ ಇದೆಲ್ಲ ಯಾರು ಕಳಿಸಿದ್ದು? ಹಾಂ,
ಪಾಪ ನಾನೇ ಕಲ್ತ್ಕೊಂಡೆ ಪಾಪ.
ಲಕ್ಷಣವಾಗಿರೋದನ್ನೆಲ್ಲ ಮಾಡಿದ್ವಿ. ಹೋಗ್ಬಿಡು, ನಗಿಬೇಡ.
ಹಿಂಗೆ ಬಿಡೋಣ ಅಂತ ಚೆನ್ನಾಗಿತ್ತಾ
ಒಳ್ಳೆ ಬಪ್ಪನಿದ್ದಂಗೆ ಇದೆಯಾ?
ಪಾಪ? ಎಷ್ಟು ಚೆನ್ನಾಗಿ ಮಾಡೋಣ ಅನ್ಕೊಂಡು ನೋಡಿ. ಇನ್ನೊಂದು ದೋಸ್ತ
ಅವ್ನು ಅವ್ನು ಹೊಡಿದ್ರೆ ಬಿಡಲ್ಲ ಇವಾಗ ನಾನು.
ಏನು ಮಾಡೋದು ಫ್ರೆಂಡ್ಸ್, ಇವ್ರ ಮುಖ ಹಿಂಗಾಗ್ಬಿಟ್ಟಿದೆ, ನನ್ನ ಮುಖ ಹಿಂಗಾಗ್ಬಿಟ್ಟಿದೆ
ಇದನ್ನು ಯಾಕೆ ಇಲ್ಲಿ ಇಕ್ಕಿದ್ದು? ನನ್ನ ಕಿವಿ ಬಿತ್ತು.
ನೋಡಿ. ಸಾಮ್ರಾಟ್ ಕಡ್ಡಿ ಇಲ್ಲ ಅಣಿಸಿಟ್ಟಿದ್ದೀನಿ ಫ್ರೆಂಡ್ಸ್, ಅಷ್ಟು ಮಾತ್ರ ಗೊತ್ತಾಗೋದಿಲ್ವ? ಕೈ ಮೇಲೆ ಕೈ ಸುಟ್ಕೊಂಡವ್ರೆ.
ಇದಕ್ಕೂ ಹೊಟ್ಟೆ ಉರಿ ನನ್ನ ಮೇಲೆ.
ಇವ್ರು ಸ್ನಾನ ಮಾಡ್ಕೋಬೇಕು, ಕಟಿಂಗ್ ಮಾಡ್ಸಾರೆ, ಬಟ್ ಕಾ ಪವರ್ ಇಲ್ಲ ಮನೆಯಲ್ಲಿ, ಕರೆಂಟ್ ಹೋಗಿದೆ.
ಆವಾಗೇನೆ ಹಾಕೊಂಡ್ರೆ ನೀನು
ಓಹೋ, ಯಾವಾಗ ಅಪ್ಪ ಐದೂವರೆನಿಂದ ಕರೆಂಟೇ ಇಲ್ಲ.
ಹೆಂಗೆ ನಡಿ ಸಡ್ಡ ಫ್ಲಾಟ್ ಆಗುತ್ತೆ.
ಬಾಸ್, ಅದು ತಣ್ಣೀರೇ ಮಾಡ್ಕೊ.
ತಣ್ಣೀರು ಉಸಿರಾಡಲ್ಲ ಎಷ್ಟೊತ್ತಲ್ಲಿ ಮಾಡಿದ್ರೆ ಗೊತ್ತಾ?
ಗ್ಯಾಸ್ ಮೇಲೆ ಇಕ್ಕೊಡ್ಲ, ತಲೆಗೆ ಮಾತ್ರ ಮೈಕ್ ಮಾಡ್ಕೊಳ್ಳಿಯಾ?
ಏ ಹಂಗಾಗಲ್ಲಪ್ಪ.
ಈ ಕತ್ಲಲ್ಲಿ ನನ್ನ ಅವಸ್ಥೆ ಯಾರಿಗೂ ಬೇಡ ಫ್ರೆಂಡ್ಸ್, ನಿಜವಾಗ್ಲೂ. ಡ್ರೆಸ್ ಎತ್ಕೊತೀನಿ, ಆ ಡ್ರೆಸ್ ಎತ್ಕೊತೀನಿ, ಈ ಡ್ರೆಸ್ ಎತ್ಕೊತೀನಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಹಿಂಗೆ ಅನ್ನಿಸ್ತಿದೆ. ಈ ಬಟ್ಟೆ ಏನೋ ಸ್ವಲ್ಪ ಇಷ್ಟ ಆಗಿದೆ, ಚೆನ್ನಾಗಿದೆ ಓಕೆ ಅಂತ. ಬಟ್ ಸ್ಲೀವ್ ಮಾತ್ರ ಕೈಯೇ ಕಿತ್ತೋಗ್ಬಿಡ್ತಿತ್ತು ಫ್ರೆಂಡ್ಸ್, ಅಷ್ಟು ಟೈಟಾಗಿಬಿಟ್ಟಿದೆ. ಎಷ್ಟು ದಪ್ಪ ಆಗಿದ್ದೀನಿ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಮತ್ತು ಈ ಆರೆಂಜ್ ಕಲರ್, ಈ ಆರೆಂಜು ಅಲ್ಲ, ಒಂಥರ ಲೈಟ್ ಪಿಂಕ್ ಫ್ರೆಂಡ್ಸ್. ಇದು ಸಾಬ್ರ ಸಾಬ್ರಗಳು ಹಾಕ್ಕೊಂತಾರೆ, ಅಂದರೆ ಇದನ್ನು ಮುಸ್ಲಿಮ್ ಅವ್ರು ಜಾಸ್ತಿ ಹಾಕ್ಕೊಂತಾರೆ ಈ ಥರ ಡಿಸೈನ್ಸ್ ಓವರ್ ಆಗಿರೋದೆಲ್ಲನೂ. ಇದು ನಮ್ಮಮ್ಮ ನಂಗೆ ತೊಗೊಟ್ಟಿದ್ದು ತುಂಬ ಕಾಸ್ಟ್ಲಿಯೆಸ್ಟ್ ಮತ್ತು ಗ್ರ್ಯಾಂಡೆಸ್ಟ್ ಬಟ್ಟೆಗಳಂತ ಹೇಳ್ಬೋದು. ಇದು ಇದೊಂದು ಗೌನು, ಮತ್ತು ಈಗ ಹಾಕ್ಕೊಂಡಿದ್ನಲ್ಲ ಬ್ಲೂ ಕಲರ್ ಗೌನು, ಅವೆರಡೂ ಅಷ್ಟೇ ನನ್ನ ಫೇವ್ರೆಟ್ ಡ್ರೆಸ್ಸಸ್ ಫ್ರೆಂಡ್ಸ್ ಅವೆಲ್ಲ ಕೂಡ.
ಬ್ಯಾಕ್
ನಾವು ಫ್ರೆಂಡ್ಸ್, ನನ್ನ ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ. ಇದೇ ನನ್ನ ಔಟ್ಫಿಟ್, ಬೇರೆದು ಹಾಕ್ಕೊಂಡಿದ್ದೆ, ಬಟ್ ಅದು ನನಗೆ ಸೂಟ್ ಆಗಿಲ್ಲ. ಸೂಟ್ ಆಗಿಲ್ಲ ಅಂದರೆ ಟೈಟಾಗಿತ್ತು ಅಂದ್ಬಿಟ್ಟು ಇದನ್ನು ವೇರ್ ಮಾಡಿದ್ದೀನಿ. ಪಾಪ ಡ್ರೆಸ್ ಹೆಂಗೈತೆ ತಗೋ, ಫುಲ್ ತೋರಿಸು. ಟಂಗಡ ಮದುವೆಗೆ ಹೋಗ್ತಿದ್ವಿ. ನಮ್ಮ ಹಸ್ಬೆಂಡ್ ಹೆಂಗಿದ್ರೆ ಕಮೆಂಟ್ ಮಾಡಿ friends. Black and white, black and shoe ಹಿಂಗೆ ಕಡೆ ಬಾ. ಅದೇ ಕಟಿಂಗ್ ಹೆಂಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ತಪ್ಪದೆ ಕಮೆ ಕಮೆಂಟ್ ಮಾಡಬೇಕು ನೀವು ಕಟಿಂಗ್ ಹೆಂಗಿದೆ ಅಂತ.
ನೀನು ನಾನು ತೋರಿಸಿದ್ರೆ ಹೇಳ್ತಾರೆ, ಅರ್ಧ ಮುಖ ತೋರಿಸಿದ್ರೆ ಅಲ್ಲೇ ಹೇಳ್ತಾರೆ ಅವರು.
ಓಹ್ ಓಹ್
ಹೆಂಗ್ ಹಿಡಿತೀಯ ಕ್ಯಾಮರಾ ಹಿಡಿಯಕ್ಕೆ ಬರ್ತೈತೆ ನಿಂಗೆ ಹೋಗಿ ಫಸ್ಟು.
ನೋಡಿ ಫ್ರೆಂಡ್ಸ್.
ಹಾಂ,
ಓಕೆ ಆಯ್ತು, ಬನ್ನಿ ನಾವು ಹೋಗೋಣ, ಮದುವೆಗೆ ಹೋಗ್ಬಿಟ್ಟು ಮೀಟ್ ಮಾಡೋಣ. ಇವಾಗ ಸ್ವಲ್ಪ ಸಣ್ಣಗ ಕಾಣಿಸ್ತೈತೆ
ಸೇವಿಂಗ್ ಮಾಡಿದ್ರೆ
ನನ್ನ ಮುಖ. ಇದು ಐಬ್ರೋ ಮಾಡ್ಸಿರೋದಕ್ಕಿಂತ ಸ್ವಲ್ಪ ಬೆಳಕ ಕಾಣ್ತಿದೆನೋ ಏನೋ. ಐಬ್ರೋಗಳ ಹತ್ರ ವೈಟ್ ಆಗಿರ್ತೈತಲ್ಲ ಅದಕ್ಕೆ. ಬಾ ಬಾ ಲೈಟಿಂಗ್ಸ್ ಮಾತ್ರ ಪಾಪ ನೈಟ್ ಹೊತ್ತಿದೆ ಪಾಪ. ನಂಗೆ I light ನಂಗೆ ತುಂಬಾ ಇಷ್ಟ ಆಗೋದು ರೋಡಲ್ಲಿ. ಈ ಲೈಟ್ಗಳು ಮಿಣ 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 ಅಂತ ಮಿಂಚ್ತಾ ಇರ್ತವೆ.
ನನ್ ಗಾಡಿಲಿ ಲೈಟೇ ಇಲ್ಲ, ಅದಕ್ಕೇನ್ ಹೇಳ್ತೀಯ?
ಹ್ಞೂ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಗಾಡೀಲಿ ಲೈಟೇ ಇಲ್ಲ, ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಲೈಟು ಐತೆ, ಪವರ್ ಕಾಣಿಸ್ತಲ್ಲ, ಪವರೇ ಇಲ್ಲ
ಆ ನೋಡಿ ಅಂತ ಬಟ್ಟೆಗಳವೆ
ನೋಡಿ ಹೆಂಗ್.
ಏನ್ ಪವನಿಗೆ ಕಳ್ಸೋಣ ಈ ವಿಡಿಯೋ, ನೋಡೋಣ ಇದು ಎಲ್ಲ ಹಾಕಿದ್ರು ಅಂತ. ಅವನು ಹಣ್ಣು ತಿಂದ ತಿನ್ನಲ್ಲ ಊಟ. ಇಲ್ಲಿ ನೋಡಿ ಇಲ್ಲಿ.
ಹೊರಟು ಕೆಳಂಬ ಕೆಳಂಬ.
ನಿನ್ಗ ನಿಮ್ಮ ಮುಂದೆ ನಿನ್ಗ
ಫ್ರೆಂಡ್ಸ್, ನಾವು ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ ತಾನೇ ಮನೆಯವ್ರು ಕೆಲಸ ಮಾಡ್ತಾ ಇದ್ದಾರೆ. ಹಾರಾಕಿದ್ದೆ ಫ್ರೆಂಡ್ಸ್ ಬಟ್ಟೆಗಳು. ನೋಡ್ರಿ ಹಿಂಗ ಹಿಂಗ ಹಾಕೋದು,
ಹೊರಗಿದ್ದೀನಿ.
ಹಿಂಗ ನೋಡಿ ಫ್ರೆಂಡ್ಸ್, ಹಿಂಗ ಹಾರಾಕೋದು. ಇವರು ಏನು ನನಗಂತೂ ತಲೆನೇ ಕೆಟ್ಟೋಗ್ಬಿಡ್ತೀನಿ ನಿಜ. ಎಷ್ಟು ಸೋಂಬೇರಿ ಆಗೋರು ಅಂದ್ರೆ ಅಷ್ಟು ಸೋಂಬೇರಿ ಆಗ್ಬಿಟ್ಟಿದ್ದಾರೆ ಅವರು. ಮದುವೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಅಜ್ಜಿನೆಲ್ಲ ಕಳ್ಸ್ಕೊಟ್ಬಿಟ್ಟು ಇವಾಗ ತಾನೇ ಮನೆಗೆ ಬಂದಿದ್ದೀವಿ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಮುಗಿಸ್ಕೊಂತೀನಿ ಫ್ರೆಂಡ್ಸ್. ಫುಲ್ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಮಲ್ಕೊಂಡು ನಿದ್ದೆ ಮಾಡಬೇಕು, ಫುಲ್ ನಿದ್ದೆ ಎಳ್ತಿದ್ದೆ. ಮನೇಲಿದ್ರೆ ಹನ್ನೊಂದು ಗಂಟೆ ಆದ್ರೂ ಫೋನ್ ನೋಡ್ತಿರ್ತೀನಿ. ಇಲ್ಲ ನಾವು ಬಂದರೆ ನಿದ್ದೆ ಎಳ್ತಾನೆ ಐತೆ. ಆಟೋದಲ್ಲಿ ಬರ್ಬೇಕಾದ್ರೆ ಒಂದು ಹತ್ತು ಸರಿ ಹಾಕ್ಳಿಸಿದ್ದೀನಿ ಆವು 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 ಅಂದ್ಕೊಂಡು. ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಲೈಕನ್ನ ಮಾಡಿ. ನಾನು ನೋಡಿದ್ರೆ ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬಾಯ್.